ಪರ್ಮಿಷನ್ ಬಗ್ಗೆ ಸಾಕಷ್ಟು ಜನರಿಗೆ ಕನ್ಫ್ಯೂಷನ್ ಐತಿ. ಕನ್ಫ್ಯೂಷನ್ ಐತಾರೆ ಇಲ್ಲ ಇದರ ಖರೆ ಸುಳ್ಳು ಮತ್ತೆ ಕನ್ಫ್ಯೂಷನ್ ಐತಲ್ಲ. ಅಂದ್ರೆ ಯಾರೇ ಹದಿನೇಳು ಫುಟ್ ಬಿಡು ಅಂದಾರು, ಬೇಡ ಪರ್ಮಿಷನ್ ಕೊಡಂಗಿಲ್ಲ ಅಂದಾರು, ಬೇಡ ಮತ್ತೆ ಇಂಥವು ಏನೇನೋ ಕನ್ಫ್ಯೂಷನ್ ತಾವು ಕ್ರಿಯೇಟ್ ಮಾಡ್ಕೊಂಡು ಮಂದಿಯೊಳಗೂ ಕ್ರಿಯೇಟ್ ಮಾಡುವಂಥ ಕೆಲಸನೂ ಆಗೈತಿ. ಅದಕ್ಕೆ ಅದ್ರ ಬಗ್ಗೆ ಸ್ಪಷ್ಟೀಕರಣ ಕೊಡೋ ಸಂಬಂಧ ಇವತ್ತು ನಾವು ಮುನ್ಸಿಪಾಲಿಟಿ ಸದಸ್ಯರು ಶಾಸಕರ ಸಲಹೆ ಮೇರೆಗೆ ಇದು ನಾವು ಇವತ್ತು ಮೀಟಿಂಗ್ ಕರ್ತೀವಿ. ಮುಖ್ಯವಾಗಿ ಈ ಸ್ವತ್ತು ಆಗಂಗಿಲ್ಲ, ಇದೆಲ್ಲರಿಗೂ ಗೊತ್ತೈತಿ. ಯಾಕಂದ್ರೆ ಇಡೀ ರಾಜ್ಯದಾಗ ಡೌನ್ಲೋಡ್ ಸರ್ವರ್ ಡೌನ್ ಐತಿ. ಸರ್ವರ್ ಡೌನ್ ಇರೋದ್ರಿಂದ ಸುಮಾರು ಎರಡು ಮೂರು ತಿಂಗಳು ಈ ಸ್ವತ್ತು ಆಗಂಗಿಲ್ಲ. ಈ ಸ್ವತ್ತು ಆಗಂಗಿಲ್ಲ ಅಂದ್ಮ್ಯಾಗ ನಮ್ಮ ಖರೀದಿ ಹೆಂಗೆ ಆಗಬೇಕು, ಬೇಡ ಮುನ್ಸಿಪಾಲ್ಟಿಯಾಗ ಉತ್ತಾರ ಹೆಂಗೆ ತಯಾರಾಗೋದ ಅನ್ನೋದ್ರ ಬಗ್ಗೆ ಎಲ್ಲರಿಗೂ ಒಂದು ಡೌಟ್ ಐತಿ. ರೋಡ್ದಿಂದ ಸೆಂಟ್ರದಿಂದ ಮಾಪ್ ಮಾಡ್ಯಾರು, ಅದಕ್ಕೆ ಹದಿನೇಳು ಫೂಟ್ ಹೋಗ್ತೈತೇನ, ರೋಡ್ದಿಂದ ಹದಿನೇಳು ಫೂಟ್ ತೆಗ್ಯಾಕೆ ಹತ್ತೈತೇನ, ಇದು ಭಾಳಷ್ಟು ಮಂದಿ ಕನ್ಫ್ಯೂಷನ್. ಕನ್ಫ್ಯೂಷನ್ ಐತೋ ಇಲ್ಲ ಮತ್ತಿದು. ಹಾಂ, ಅದಕ್ಕೆ ಒಂದು ಅಗದಿ ಸ್ಪಷ್ಟೀಕರಣ ನಿಮ್ಗೆ ಕ್ಲಿಯರಾಗಿ ಹೇಳ್ತೀನಿ. ಘಟ್ರದಿಂದ ಪಿ ಡಬ್ಲ್ಯೂ ಡಿ ಅವರ, ಸಿಟಿ ಸರ್ವೇದವರ, ಮುನ್ಸಿಪಾಲ್ಟಿ ಅವರ ಏನು ಮಾಪ್ ಮಾಡ್ಯಾರು, ಯಾರಲ್ಲಿ ಏಳು ಫುಟ್ ಬಂದೈತಿ, ಯಾರಲ್ಲಿ ಆರು ಫುಟ್ ಬಂದೈತಿ, ಯಾರಲ್ಲಿ ಆರೂವರೆ ಫುಟ್ ಬಂದೈತಿ, ನಿಮ್ಮ ಮತ್ತು ಪಿ ಡಬ್ಲ್ಯೂ ಡಿ ಅಗ್ರಿಮೆಂಟ್ ಪ್ರಕಾರ, ನಿಮ್ಮ ಮತ್ತು ಪಿ ಡಬ್ಲ್ಯೂ ಡಿ ಅಗ್ರಿಮೆಂಟ್ ಪ್ರಕಾರ ಅದ್ರ ಬಗ್ಗೆ ಅಷ್ಟ ಜಾಗ ತೆಗಿತಾರೋ, ಅದಕ್ಕಿಂತ ಹೆಚ್ಚಿಗೆ ಏನೂ ತೆಗಿಯಂಗಿಲ್ಲ. ಎರಡನೇ ವಿಷಯ ಮುನ್ಸಿಪಾಲ್ಟಿ ಪರ್ಮಿಷನ್. ಅದು ಎಡ್ಜ್ ಏನು ಬರ್ತೈತಿ ಅಲ್ಲಿಂದ ನಿಮ್ಮ ಸ್ಟ್ರಕ್ಚರ್ ಇರಬೇಕು. ರೋಡ್ ಸೆಂಟರ್ದಿಂದ ಹದಿನೇಳು ಫೂಟ ಹದಿಮೂರು ಫೂಟ ಇದೇನು ಸಂಬಂಧ ಇಲ್ಲ. ನಿಮ್ಮ ಬಿಲ್ ಸ್ಟ್ರಕ್ಚರ್ ಏನೈತಿ, ಆ ಘಟ್ರ ಏನು ಬರ್ತೈತಿ, ಆ ಘಟ್ರದ ಒಳಗಡೆ ಇದೆಲ್ಲ ಒಳಗಿರ್ಬೇಕು. ಇದ್ರ ಬಗ್ಗೆ ನೀವು ಸ್ಪಷ್ಟೀಕರಣ ತಿಳ್ಕೊರಿ. ಮತ್ತು ಪೂರ್ಣ ಮಾಹಿತಿ ನಿಮ್ಗೆ ಇಲ್ಲ ಆಗಿತ್ತಂದ್ರೆ ಕೇಳುತ್ತ ಬರ್ರಿ, ಇದ್ರ ಅದನ್ನ ನಾಲ್ಕು ಮಂದಿಗೆ ಹೇಳ್ಬೇಕು. ಅರ್ಧೋಟ್ ಮಾಹಿತಿ ತಗೊಂಡು ಅರ್ಧೋಟ್ ಮಾಹಿತಿ ಹೇಳೋದ್ರಿಂದ ಮಂದಿ ಕನ್ಫ್ಯೂಷನ್ ಆಕೈತಿ. ಯಾಕಂದ್ರೆ ಇದ್ದ ಆಸ್ತಿ ಕಳ್ಕೊಂಡಿವಿ, ಕಿಶಾಗ ರೊಕ್ಕಿಲ್ಲ, ಕೈಯಾಗಿನ ಉದ್ಯೋಗ ಬಂದಾಗೈತಿ, ತ್ರಾಸ ಐತಿ ಎಲ್ಲರಿಗೂ. ಇದು ವಸ್ತುಸ್ಥಿತಿ ಇದ್ದಾಗ ಮತ್ತು ಇದ್ರ ಜೊತೆಗೆ ವಿಶೇಷವಾಗಿ ಬೆಳಗಾವಿ ಜಿಲ್ಲೆದಾಗೇನ ಉಳಿದುದು ಬೇರೆ ಊರ್ದನ್ನ ಕಂಪೇರ್ ಮಾಡಂಗಿಲ್ಲ. ಗೋಕಾಕ್, ಸವದತ್ತಿ, ರಾಮದುರ್ಗ್ ಇದು ಮೂರು ಊರಾಗ ಈಗ ಸದ್ಯ ರೋಡ್ ಅಗಲೀಕರಣ ಮಾರ್ಕೆಟ್ದು ನಡೆದಾವ. ಗೋಕಾಕದಾಗ ಅನ್ಕೆ ಹತ್ತು ರೂಪಾಯಿ ಕೊಟ್ಟಿಲ್ಲ.
ರಾಯಬಾಗ್ದಾಗೂ ಕೊಟ್ಟಿಲ್ಲ, ಅಥಣಿಯೊಳಗೂ ಕೊಟ್ಟಿಲ್ಲ. ಇಲ್ಲಿ ಚಿಕ್ಕೋಡಿ ಶಾಸಕರಾದಂಥ ಗಣೇಶ್ ಹುಕ್ಕೇರಿಯವರು ಮತ್ತು ಎಮ್ ಎಲ್ ಸಿ ಅವರಾದಂಥ ಪ್ರಕಾಶ್ ಹುಕ್ಕೇರಿಯವರು ವಿಶೇಷ ಮುತುವರ್ಜಿ ವಹಿಸಿದಾಗಿಂದ ಸಾಧ್ಯ ಆಗೈತೆ ಅಂದ್ರೆ ಅವ್ರು ಮಾಡಿದಾಗಿಂದ ಇದು ದುಡ್ಡು ಕೊಡಾಕ ಸಾಧ್ಯ ಆಗೈತಿ. ಇದು ಪೈಲ ನೀವು ಅರ್ಥ ಮಾಡ್ಕೋರಿ. ಯಾಕಂದ್ರೆ ಒಂದು ಊರು ಅಭಿವೃದ್ಧಿ ಮಾಡಕ್ ಸುಪ್ರೀಂ ಕೋರ್ಟ್ ಆರ್ಡರ್ ಆಗಿಬಿಟ್ಟೈತಿ, ಅಭಿವೃದ್ಧಿ ವಿಷಯದಾಗ ಕಾಂಪೆನ್ಸೇಷನ್ ಕೊಡಲ್ದನ ಅಗಲೀಕರಣ ಆಗ್ಬೇಕು ಅನ್ನೋದ್ರ ಬಗ್ಗೆ ಸುಪ್ರೀಂ ಕೋರ್ಟ್ ಡಿಸಿಷನ್ ಆಗೈತಿ. ಆದಾಗ್ಯೂ ಕೂಡ ಅವ್ರು ಮುತುವರ್ಜಿ ವರ್ಷ ವಹಿಸಿದಾರ ಅನ್ನೋ ಕಾರಣಕ್ಕೆ ಇದಾಗೈತಿ. ಇದು ಪೈಲ ನಮ್ಮೆಲ್ಲರಿಗೂ ಅರಿವು ಇರಬೇಕು. ಎರಡನೇದಾಗಿ ಇದ್ರ ಜೊತೆಗೆ ನಮ್ಮ ಪುರಸಭೆ ಫಂಡ್ದಿಂದನೂ ನಾವಿದ್ದವರ ಎರಡೂವರೆ ಕೋಟಿ ರೂಪಾಯಿ ಕೊಟ್ಟಿದ್ದೀವಿ. ಫಿಫ್ಟೀನ್ ಫೈನಾನ್ಸಿಂದ ಒಂದೂವರೆ ಕೋಟಿ ರೂಪಾಯಿ ನಿಮ್ಮ ವಿದ್ಯುದೀಕರಣ ಕೊಟ್ಟಿದ್ದೀವಿ. ಘಟ್ರ ರಸ್ತೆಗೆ ನಾವು ಎರಡೂವರೆ ಕೋಟಿ ರೂಪಾಯಿ ಖರ್ಚು ಮಾಡಕತ್ತೀವಿ. ಅಂದ್ರೆ ಇದು ನಿಮ್ಗೆ ವಿಷಯ ಗೊತ್ತಿರ್ಬೇಕು, ಅಂದ್ರೆ ಮುನ್ಸಿಪಾಲ್ಟಿ ಏನು ಮಾಡಾಕತೈತಿ ಅಂತೇಳಿ. ಅದಕ್ಕೆ ಈಗ ನಾವಿದ್ದವ್ರ ನಿಮ್ಮ ಪರ್ಮಿಷನ್ಗಳ ಸಂಬಂಧ ಆನ್ಲೈನ್ ಈ ಸೊತ್ತು ಇಲ್ಲದ ಮ್ಯಾಗ ಆನ್ಲೈನ್ ತಗೊಳ್ಳುವಂಥ ಪ್ರಶ್ನೆನ ಬರಂಗಿಲ್ಲ. ನೀವು ಯಾವ ಪರ್ಮಿಷನ್ ತಗೋಬೇಕು? ಆಫ್ಲೈನ್ ಪರ್ಮಿಷನ್ ತಗೋಬೇಕು. ಆಫ್ಲೈನ್ ಪರ್ಮಿಷನ್ ತಗೋಬೇಕಾದ್ರೆ ಯಾರ ಪೂರ್ಣ ಸ್ಟ್ರಕ್ಚರ್ ಕೆಡವಿದಿರಿ, ನಿಮ್ಮ ಬಿಲ್ಡಿಂಗ್ಗಳದ್ದು ಪೂರ್ಣ ಸ್ಟ್ರಕ್ಚರ್ ಯಾರು ಕೆಡವಿದಿರಿ ಅವ್ರು ಆಫ್ಲೈನ್ ಪರ್ಮಿಷನ್ ಹಾಕ್ರಿ. ಆಫ್ಲೈನ್ ಪರ್ಮಿಷನ್ಗೆ ದಾಖಲಾತಿಗಳು ಏನು ಬೇಕಾಗ್ತಾವ ಅಂತ ಹೇಳ್ತೇನೆ. ಒಂದು ಕಟ್ಟಡ ಪರವಾನಗಿ ಅರ್ಜಿ, ಇದ್ರ ಕಾಪಿ ತೆಗೆದು ಎಲ್ಲರಿಗೂ ಕೊಡ್ತೇವೆ, ಇದ್ರ ಸಂಬಂಧ ಮತ್ತೆ ಕನ್ಫ್ಯೂಷನ್ ಮಾಡ್ಕೋಬೇಡ. ಕಟ್ಟಡ ಪರವಾನಗಿ ಅರ್ಜಿ ಒಂದು, ಸಿ ಟಿ ಎಸ್ ಉತ್ತಾರ್, ಸಿ ಟಿ ಎಸ್ ಉತ್ತಾರ ಎಲ್ಲರೂ ಅದಾವಿಲ್ಲ. ಮೂರನೇದ ಬ್ಲೂ ಪ್ರಿಂಟ್, ಇದನ್ನ ತೆಗ್ಸಕ್ಕಾಕೈತಿ. ನಾಲ್ಕನೇದ ಎಸ್ಟಿಮೇಟ್, ನೀವೇನು ಪ್ಲಾನ್ ತೆಗಿತೀರ ಅದು ಎಸ್ಟಿಮೇಟ್ ನಿಮ್ಗೆ ಇಂಜಿನಿಯರ್ ಮಾಡಿಕೊಡ್ತಾನು. ಐದನೇದ ಟಿ ಎಮ್ ಸಿ ಉತ್ತಾರ್, ಟಿ ಎಮ್ ಸಿ ಉತ್ತಾರು ನಾವು ಕೊಡ್ತೀವಿ. ಆರನೇದ ಶಂಬರ್ ರೂಪಾಯಿ ಬಾಂಡ್, ಒಂದು ಅಫಿಡಾವಿಟ್ ಇಂಡೆಮ್ನಿಟಿ ಬಾಂಡ್ ಒಂದು ಕೊಡಬೇಕು. ಅದನ್ನ ಡ್ರಾಫ್ಟ್ ಮಾಡಿ ಅದ್ರ ಬ್ಯಾಂಕ್ ಮಾಹಿತಿ ಏನು ಅದ್ರಾಗ ಏನು ಬರಿತೀವಿ ಅಂದ್ರೆ ಸುಮ್ಮ ಶಂಬರ್ ರೂಪಾಯಿ ಬಾಂಡ್ ಮುನ್ಸಿಪಾಲ್ಟಿ ಅವ್ರು ತೊಗೊಳಂಗಿಲ್ಲ. ಅದ್ರ ಮ್ಯಾಗ ಏನು ಪರಿಹಾರದಿಲ್ಲ ಅದ್ರದ್ದು ಮಾಹಿತಿ ಮಾಜನ್ ಅದ್ರದ್ದು ಮಾಹಿತಿ ಅವ್ರ ಕಡೆ ಕಚ್ಚಾ ಮಾಹಿತಿ ಕೊಟ್ಬಿಡ್ರಿ. ಆ ನಂತರ ಟ್ಯಾಕ್ಸ್ ತುಂಬಿದ ರಿಸಿಪ್ಟ್ ಇಷ್ಟರ ನಿಮ್ಗೆ ಎಲ್ಲರಿಗೂ ಕೊಡೋಕೆ ಆಕೈತಿಲ್ಲ ಆಫ್ಲೈನ್ದಾಗ. ಇದಕ್ಕೆ ಯಾರಿಗಾರ ಅಡಚಣೆ ಐತು ಐತಿ? ಆದ್ರೆ ಇಲ್ದಿದ್ದ ಕನ್ಫ್ಯೂಷನ್ಗಳನ್ನ ಕ್ರಿಯೇಟ್ ದಯವಿಟ್ಟು ಮಾಡ್ಕೋಬೇಡ್ರಿ. ದತ್ ಬಿಡ್ರಿ, ನಿಮ್ಗೆ ಯಾರು ಹೇಳ್ರಿ ಮುನ್ಸಿಪಾಲ್ಟಿ ಪರ್ಮಿಷನ್ ಕೊಡಂಗಿಲ್ಲ ಅಂತೇಳಿ? ಯಾರು ಹೇಳಿಲ್ಲ? ಪತ್ತಾರ ನಿನಗೆ ಯಾರು ಹೇಳ್ರಿಲ್ಲ?
ಹಾ, ಅಲ್ಲಿ ನಾನು ಹಿಂಗೆ ಏನ್ ಕೇಳತ್ತೇನೆ ನಿಂಗ, ನಿಂದ ಪೈಲ ಭೂ ಬಾಡಿಗೆನೇ ಐತಿ, ನಿನ್ ಪರ್ಮಿಷನ್ ಹೆಂಗೆ ಸಿಗೋದ? ಹಾ, ನಾನು ಹಿಂಗೆ ಏನ್ ಕೇಳತ್ತೀನಿ, ನೀ ಅದಿ ಪೈಲ ಮುನ್ಸಿಪಾಲ್ಟಿ ಜಾಗದಾಗ ನಿಂಗೆ ಪರ್ಮಿಷನ್ ಹೆಂಗೆ ಕೊಡ್ಲಿ ಹೇಳು. ಬೇಡ ರೆಕಾರ್ಡ್ದಾಗ ಅದೀಯಾ? ನಿಮ್ಮೂ ಇಂಥವು ಸಮಸ್ಯೆ ಅದಾವ. ನನಗೆ ಇಡೀ ಗುರುವಾರ ಪೇಟದಾಗ ಯಾರ್ರೀ, ಇಡೀ ಗುರುವಾರ ಪೇಟದಾಗ ಆ ದಂಡಿಂದ ಈ ದಂಡಿತನ ಯಾರ್ಯಾರೋ ಬಿಚ್ಚಿ ಎಲ್ಲೆಲ್ಲೋ ಕಟ್ಕೊಂಡಿದ್ದೀರಿ, ಎಷ್ಟು ಮಂದಿ ವೈಲೇಷನ್ ಮಾಡಿದಿರಿ, ಎಷ್ಟು ಮಂದಿ ಬಿಲ್ಡಿಂಗ್ಗಳನ್ನ ಇಲ್ಲಿಗಲ್ ಕಟ್ಸಿದಿರಿ, ಯಾರು ಮುನ್ಸಿಪಾಲ್ಟಿ ಇವತ್ತಿನ ತನ ನಿಮಗೆ ಬಂದು ಅಡಸ್ದಿ ಒಬ್ಬವ್ರು ಮಾಡಿದಾರ ಹೇಳಿ. ಇಂಥ ಸ್ಟ್ರಕ್ಚರ್ ಕಟ್ಟುವಳಕ ನಮಗೆ ಮುನ್ಸಿಪಾಲ್ಟಿ ಬಂದ ಅಡಸ್ನಿ ಮಾಡಿದ್ರು. ಇವತ್ತಲ್ಲ, ಕಳೆದ ಮೂವತ್ತು ವರ್ಷದಿಂದ ಯಾರೇ ಬಂದು ನಿಮ್ಗೆ ಅಡಸ್ನಿ ಮಾಡಿದಾರೇನ? ನೀವು ಆಫ್ಲೈನ್ ಅಂದ್ರೆ ಆಫ್ಲೈನ, ಆನ್ಲೈನ್ ಅಂದ್ರೆ ಆನ್ಲೈನ, ಟ್ಯಾಕ್ಸ್ ತುಂಬಿಲ್ಲ ಅಂದ್ರೆ ಟ್ಯಾಕ್ಸ್ ತುಂಬಿಲ್ಲ. ಇಷ್ಟು ಮಾಡಿಕೊಟ್ಟು ಸುಮ್ಮ ಮುನ್ಸಿಪಾಲ್ಟಿ ಅವ್ರು ಪರ್ಮಿಷನ್ ಕೊಡೋರು, ಮುನ್ಸಿಪಾಲ್ಟಿ ಅವ್ರು ಪರ್ಮಿಷನ್ ಕೊಡೋರು ಅನ್ನುವಂಥ ತಪ್ಪು ತಿಳುವಳಿಕೆ ನೀವು ಮಾಡ್ಕೋಬೇಡ್ರಿ, ಮಂದಿಯೊಳಗೂ ಹಚ್ಚಕ್ಕೆ ಹೋಗ್ಬೇಡ್ರಿ. ಎಷ್ಟೋ ಜನ ಪುಣ್ಯಾತಿ ನಿಮಗೆ ಕಾಂಪನ್ಸೇಷನ್ ಶಾಸಕರ ಪ್ರಯತ್ನದಿಂದ ಸಿಗಾಯ್ತು. ಇನ್ನು ಅದ್ರಾಗ ಯಾರು ಹೆಚ್ಚು ಸಿಕ್ಕೈತಿ, ಯಾರು ಕಡಿಮೆ ಸಿಕ್ಕೈತಿ, ಅದು ನಿಮ್ಮ ನಿಮ್ಮ ಬಿಲ್ಡಿಂಗ್ ಸ್ಟ್ರಕ್ಚರ, ನಿಮ್ಮ ನಿಮ್ಮ ಕಟ್ಟಿಗೆ ಯಾವ್ದು ವಾಪಸ್ ಅದ್ರ ಮ್ಯಾಗ ಸಿಗಾಯ್ತು. ಅದಕ್ಕೆ ದಯವಿಟ್ಟು ನಿಮ್ಗೆ ಇಷ್ಟ ವಿನಂತಿ ಐತಿ, ಇದ್ರಾಗ ಯಾರ ಜವಾಬ್ದಾರಿ ತಗೊಂಡು ಮತ್ತೆ ಇದಕ್ಕೆ ಮುನ್ಸಿಪಾಲ್ಟಿನ ಬಟ್ ಮಾಡಬೇಡ್ರಿ. ಇದ್ರಾಗ ಯಾರ ಜವಾಬ್ದಾರಿ ತಗೊಂಡು ಪ್ರತಿ ಅಂಗಡಿದ ಡಾಕ್ಯುಮೆಂಟ್ ಈ ಒಂದ್ಕೆ ಸಿಗುವಂಥ ಡಾಕ್ಯುಮೆಂಟ್ ಅದಾವ, ಮತ್ತೆ ಇದ್ರಾಗ ಏನಾರ ಅಡಸಿದಾವ ಹೇಳ್ರಿ, ಈ ಥರ ಮತ್ತೆ ಅದನ್ನ ತೆಗಿತೀನಿ ಬೇಕಾರ. ಇವು ಸಿಗುವಂಥ ಡಾಕ್ಯುಮೆಂಟ್ ಅದಾವ ಇಲ್ಲ ಸಿಗ್ತಾವಲ್ಲ? ಇಲ್ರಿ, ಇವು ನಮ್ಗೆ ತೆಗ್ಯಾಕ ಅಡಸನಿ ಐತಿ ಅಂದ್ರೆ ಅವ್ರು ಯಾರು ಇದ್ರೆ ಹೇಳ್ರಿ. ಮತ್ತೆ ಇಪ್ಪತ್ತು ಇಪ್ಪತ್ತು ವರ್ಷ ಟ್ಯಾಕ್ಸ್ ತುಂಬಿಲ್ಲ ನೀವು, ಎಲ್ಲರೂ ಅಲ್ಲ, ಕೆಲವು ಮಂದಿ ಇಪ್ಪತ್ತು ಇಪ್ಪತ್ತು ವರ್ಷ ಟ್ಯಾಕ್ಸ್ ತುಂಬಿಲ್ಲ ಆದ್ರೂ ನಿಮ್ಮ ಸೆನೆಕ್ ಬಂದಿಲ್ಲ. ಏನ್ ನಿಮ್ ಯಾರು ಭಾಂಡೆ ತಂದು ಹೊರಗೆ ಹೋಗಿದ್ದಾರೋ? ಎಸ್ ಎ ಎಸ್ ಬಂದಾಗಿಂದ ನೀವು ತುಂಬಿಲ್ಲ. ಯಾವ ದಂಡ ಬಡ್ಡಿ ತುಂಬಿದ್ರಿ ಇವತ್ತಿನ ತನ ಟ್ಯಾಕ್ಸ್ ತುಂಬಿದವ್ರು ನೀವು? ಯಾವ ಒಬ್ಬರ ದಂಡ ಬಡ್ಡಿ ತುಂಬಿದಿರೇನ? ಎಲ್ಲಾರ್ದು ಚೊಕ್ಕ ದಂಡ ಬಡ್ಡಿ ಹಿಡ್ಕೊಂಡು ಅದ್ರದ್ದು ಏನೈತಿ ಎಲ್ಲಾನು ಬ ಖುಲ್ಲಾ ಮಾಡ್ಸಕ್ಕೆ ಹಚ್ಚಿ ನೀವು ಟ್ಯಾಕ್ಸ್ಗಳು ತುಂಬಿಸೈತಿ. ತುಂಬಿಲ್ಲ ಅಂತ ಯಾವ ನಿಮ್ಮ ಮನೆ ಮುನ್ಸಿಪಾಲ್ಟಿ ಬಂದು ನಿಂತಿದ್ದಾನ? ಸ್ವಲ್ಪ ವಿಚಾರ ಮಾಡಲ್ಲ ಅದನ್ನ. ಅನಾವಶ್ಯಕ ಮುನ್ಸಿಪಾಲ್ಟಿ ಬಗ್ಗೆ, ಆಡಳಿತ ಬಗ್ಗೆ ತಪ್ಪು ತಿಳುವಳಿಕೆ ನೀವು ಮಾಡ್ಕೊಂಡು ಮಂದಿಗೆ ಅದನ್ನು ಮಾಡ್ಸಕ್ಕೆ ಹಚ್ಚಬೇಡ್ರಿ. ಯಾಕಂದ್ರೆ ಮಂದಿ ಉದ್ಯೋಗ ಇಲ್ಲ ಕುಂಡ್ರು ಐತಿ, ಇನ್ನೂ ಎಂಟು ವರ್ಷ ವರ್ಷ ದೀಡ್ ವರ್ಷ ಆಗ್ಬೋದು. ಇದು ರೊಕ್ಕ ಇದ್ದವ್ ಕಟ್ತಾರ, ರೊಕ್ಕ ಇದ್ದವ್ ಏನು ಮಾಡ್ಬೇಕು? ರೊಕ್ಕ ಇದ್ದವ್ ಕಟ್ತಾನು.
ರೊಕ್ಕ ಇಲ್ಲ ಎಲ್ಲಿ ಹೋಗ್ಬೇಕು? ಯಾವ ಬ್ಯಾಂಕ್ ಲೋನ್ ಕೊಡ್ತೈತಿ ಇವತ್ತ? ನ್ಯಾಷನಲೈಸ್ ಬ್ಯಾಂಕ ನಿಮ್ಗೆ ಮುನ್ಸಿಪಾಲ್ಟಿ ಈ ಸ್ವತ್ತು ಸಿಗ್ಲಿಲ್ಲ ಅಂದ್ರೆ ಯಾವ ಬ್ಯಾಂಕ್ದವ ಲೋನ್ ಕೊಡ್ತಾನೋ ಹೇಳ್ರ. ಇದು ಒಂದು ಪಾರ್ಟ್. ಎರಡನೇ ಪಾರ್ಟ್, ಯಾವ ಬರೀ ರಿಪೇರಿ ಮಾಡ್ಕೊಂಡ್ರಿ, ನಾವು ಬಿಚ್ಚಾವ್ರಿಲ್ರಿ, ನಾವು ಬರೀ ಮುಂದಿನ ಪಾರ್ಟ್ ಅಷ್ಟೇ ಮಾಡೋರ್ದೇವಿ. ನೀವು ತಾತ್ಕಾಲಿಕ ರಿಪೇರಿ ಅಂತೇಳಿ ಪರ್ಮಿಷನ್ ತಗೋರಿ, ಆ ಎಂಟುನೂರದಿಂದ ಒಂದು ಸಾವಿರ ರೂಪಾಯಿದೊಳಗೆ ಆ ಪರ್ಮಿಷನ್ ಕೊಡ್ತೇನೆ. ಇದು ಬಿಟ್ಟು ಯಾರೂ ಒಂದು ರೂಪಾಯಿ ಸರಿ ನಿಮಗೆ ಯಾರೇ ಕೇಳುವಂಥವ್ರು ಯಾರೇ ಕೇಳ್ರಂದ್ರೆ ದಯವಿಟ್ಟು ನೇರವಾಗಿ ನಮ್ಮನ್ನ ಕಾಂಟ್ಯಾಕ್ಟ್ ಮಾಡಿರಿ. ಹಿಂಗೆ ಮುನ್ಸಿಪಾಲ್ಟಿ ಅವ್ರು ಹತ್ತು ರೂಪಾಯಿ ಎಕ್ಸ್ಟ್ರಾ ಕೇಳ್ರು ತಗೊಂಡ್ರು. ಮತ್ತು ಯಾರಿಗೆ ಇವು ಮುನ್ಸಿಪಾಲ್ಟಿ ತುಂಬಾಕ ನಮ್ಮ ಕಡೆ ಆಗಂಗಿಲ್ಲ ಅಂದ್ರೆ ಅದನ್ನೂ ಹೇಳ್ರಿ, ಅದನ್ನು ನಾವೇನ್ರ ತುಂಬ ವ್ಯವಸ್ಥೆ ನಾ ಸ್ವತಃ ಮಾಡ್ತೇನೆ. ಆದ್ರೆ ಮಂದಿ ಹೆಸರು ಕೆಡಿಸೋ ಕೆಲಸ ಮಾಡಕ್ಕೆ ಹೋಗಬ್ಯಾಡ್ರಿ. ಬಾಸ ಅಂತಿದ್ದೆ ನಾನು, ಮತ್ತು ಇನ್ ಸಹ ಅಂತೀನಿ ನಂಗೆ. ತಪ್ಪಾಗಿದ್ರೆ ಬಂದು ಹೇಳಲ್ಲ, ಮುನ್ಸಿಪಾಲ್ಟಿ ಹಿಂಗೆ ಆಗೈತ್ರಿ, ನಮ್ಗೆ ಅನ್ಯಾಯ ಆಗೈತೆ ಅಂತ ಹೇಳ್ರಿ, ಅದನ್ನ ರೆಕ್ಟಿಫೈ ಮಾಡಕ್ಕೆ ತಯಾರದೇನಿ. ಏಳು ಫೂಟ್ ಜಾಗ ಕೊಡ್ತೀರಿ, ಅದ್ರ ಒಳಗೆ ನಿಮ್ಮ ಕಟ್ಟಿ ಅದ್ರ ಒಳಗೆ ಕುಂಡ್ರಬೇಕು. ಈಗ ಮತ್ತೆ ಕನ್ಫ್ಯೂಷನ್ ಮತ್ತು ಅದ್ರ ಸಂಬಂಧ ಅದ್ರ ಬಗ್ಗೆ ಭಾಳ ಮುನ್ಸಿಪಾಲ್ಟಿ ಚರ್ಚೆ ಆಗೈತಿ. ಯಾಕ್ರಿ ಸುಭಾಷಣ? ಏಳು ಫೂಟ್ ಒಳಗೆ ನಿಮ್ ಕಟ್ಟಿರ್ಬೇಕು ಅಂದ್ರೆ ನಮ್ಮ ಘಟ್ರಿ ಎಲ್ಲಿ ಬರ್ತೈತ್ಲ ಅದ್ರ ಒಳಗೆ ನಿಮ್ ಕಟ್ಟಿರ್ಬೇಕು. ಅದಕ್ಕೆ ಹೇಳ್ತೇನೆ, ನೀವು ಶಾಸಕರಿಗೆ ಪ್ರಕಾಶನಾಗ ನಿಮ್ಮ ಮುಂದಿನ ಪೀಳಿನೂ ಋಣಿಯಾಗಿರಾಕ್ಬೇಕು. ರೊಕ್ಕ ಕೊಟ್ಟು ತಗ್ಸಾಕ್ತಾರೆ ಇಡೀ ರಾಜ್ಯದಾಗ ಇವ್ರೊಬ್ರ. ಅದಕ್ಕೆ ದಯವಿಟ್ಟು ನಿಮ್ಗೆ ಹೇಳ್ತೀನಿ, ಯಾವುದೂ ಆಪಾದನೆ ಅಪವಾದ ಕೊಡೋಕಿದ ಪೆಲ್ಲ ಹತ್ತು ಸಲ ವಿಚಾರ ಮಾಡ್ರಿ, ಖರೆ ಕೊಟ್ಟು ಅದ್ರ ಬಗ್ಗೆ ಇದನ್ನ ಮಾಡ್ರಿ. ಏನು ಕನ್ಫ್ಯೂಷನ್ ಇದ್ರೆ ನೇರವಾಗಿ ಮುನ್ಸಿಪಾಲ್ಟಿಗೆ ಬಂದು ಕೇಳ್ರಿ. ನಿಮ್ಗೆ ಸರಿಯಾಗಿ ಉತ್ತರ ಸಿಗಲಿಲ್ಲ ಅಂದ್ರೆ ನನ್ನ ಕೇಳ್ರಿ, ಇಲ್ಲಾರ ನಮ್ಮ ಮೆಂಬರ್ಗಳು ನಿಮ್ಮ ನಿಮ್ಮ ವಾರ್ಡ್ದಾಗಿನ ಮೆಂಬರ್ಗಳು ಇರ್ತಾರೋ ಅವ್ರನ್ನ ಕೇಳ್ರಿ. ನಿಮ್ಗೇನು ಮಾಹಿತಿ ಬೇಕು ಎಲ್ಲ ಕೊಡಕ್ಕೆ ಗಟ್ಟಿದೀವಿ. ಆದ್ರೆ ದಯವಿಟ್ಟು ಇದ್ರ ಬಗ್ಗೆ ತಪ್ಪು ತಿಳುವಳಿಕೆ ನಮ್ಮ ನಾವು ಮಾಡ್ಕೊಳ್ಳೋದು ಬೇಡ. ಇದು ಬಿಟ್ಟು ಮತ್ತಿದ್ರಾಗ ಯಾರಾಗ್ರ ಏನ್ರೆ ನಿಮಗೆ ಕನ್ಫ್ಯೂಷನ, ನಿಮಗೆ ತೊಂದರೆ ಐತಿ ಏನ್ರೆ ಇದ್ರೆ ಹೇಳ್ರಿ, ನಾ ಕ್ಲಿಯರ್ ಮಾಡಕ್ಕೆ ಕಟ್ಟಿದೆ.
ಯಾರಿಗೇನ್ರಿ ಇಲ್ರಿ ನಮ್ಗೆ ಈ ವಿಷಯದಾಗ ಹಿಂಗೆ ಡೌಟ್ ಐತಿ ಅಂತ ಹೇಳ್ರಿ, ಅದನ್ನ ಕ್ಲಿಯರ್ ಮಾಡ್ತೇನೆ. ಯಾರಿಗೇನ್ರಿ ತಕರಾರು ಐತೇನ, ಈ ಅಗಲೀಕರಣ ನಡ್ದೈತಿ, ತಕರಾರು ಯಾರ್ದಾರ ಹೇಳ್ರಿ. ಮತ್ತೆ ಇಷ್ಟೆಲ್ಲ ಕೂಡ ಯಾಕೆ ಮಾಡಾಕತ್ತೀವಿ? ನಿಮ್ಮ ವ್ಯಾಪಾರ ಹೆಚ್ಚಾಗಲಂತ ಮಾಡಾತ್ತೀವಿ. ಇದ್ರಾಗ ಮುನ್ಸಿಪಾಲ್ಟಿದೇನು ಸ್ವಾರ್ಥ ಇಲ್ಲ. ನಮ್ಮ ಮುನ್ಸಿಪಾಲ್ಟಿ ನಾಲ್ಕು ಕೋಟಿ ರೂಪಾಯಿ ನಿಮಗೆ ಕೊಟ್ಟು ಮತ್ತೆ ಊರಾಗ ಗಟ್ರ ರಸ್ತೆ ಮಾಡಕ್ ಬರ್ತಿತ್ತಲ್ಲ. ನಮ್ಮ ನಮ್ಮ ವಾರ್ಡ್ಗಳದಾಗ ಅಭಿವೃದ್ಧಿ ಮಾಡೋದನ್ನ ಎಲ್ಲ ರೊಕ್ಕ ತಂದು ನಿಮ್ಮಲ್ಲಿ ಹಾಕಿದೀವಿ. ಇದು ನಿಮ್ಗೆ ಗೊತ್ತಿರಾಕಬೇಕು. ಅದು ಗೊತ್ತಿಲ್ಲ, ದಯವಿಟ್ಟು ಮಂದಿಯೊಳಗೆ ಅಪಾರ್ಥ ಹುಟ್ಟುವಂಥ ಕೆಲಸ ಮಾಡಬೇಡ್ರಿ. ಏನಿದ್ರು ನಾವೆಲ್ಲರೂ ಪೇಟೆಗಿನವ್ರದೇವು. ಇದು ಒಂದು ಅರುವರೆ ಅಟ್ಲೀಸ್ಟ್ ಇಟ್ಕೋರಿ, ಹಿಂದಿನೂ ಸಂಬಂಧ ಅದಾವ. ಯಾಕೆ ಮಾಡಾಕತ್ತೀವಿ ಇಷ್ಟೆಲ್ಲ ತ್ರಾಸ ತಗೊಂಡು ಅನ್ನೋದು ಅರುವರೆ ಇಟ್ಕೋರಿ. ನನಗೆ ನಮ್ಮ ಮುನ್ಸಿಪಾಲ್ಟಿ ಮೆಂಬರ್ ಹತ್ತು ಸಲ ನನಗೆ ಬರೀ ಗುರುವಾರಪೇಟದ ಅಷ್ಟ ಮಾಡ್ತೀನಿ ಅಂತ ಹೇಳಿ ನಂಗೆ ಮಾತಾಡಿದಾರೆ. ಈ ಕಡೆಯಿಂದ ಸಂಬಂಧ ಇಲ್ಲ ನಿಮ್ಮ ಊರು ಕೇಳಿದಾರೆ. ಭಾಳಷ್ಟು ಮಂದಿ ನಾ ತೆಗಿತೀನಿ ಇಲ್ಲೋ ನೋಡತ್ತಿತ್ತು.
तुमचं बोला किरणचं घ्या, किरणचं.
ಮತ್ತು ನನ್ನ ಸಫಾಯಿ ಆಗೈತಿಲ್ಲ ಮತ್ತೆ. ಅದು ದಯವಿಟ್ಟು ಹೇಳತ್ತೀನಿ, ಯಾರೂ ಕನ್ಫ್ಯೂಷನ್ ಇಟ್ಕೋಬೇಡ್ರಿ. ಮುನ್ಸಿಪಾಲ್ಟಿ ನಿಮ್ಮದೈತಿ, ಅದು ಮುನ್ಸಿಪಾಲ್ಟಿ ನಿಮ್ಮದೈತಿ. ಅದಕ್ಕೆ ಏನು ಸಂಶಯ ಅದಾವು, ನಿಮ್ಗೆ ಏನು ಇದನ್ನೈತಿ, ಮುಕ್ತವಾಗಿ ಮಾತಾಡ್ರಿ. ಅದಕ್ಕೆ ಬರುವುದಿಂದೊಳಗೆ ಕಾಂಪೆನ್ಸೇಷನ್ ಬಗ್ಗೆನೂ ನಾವು ಈಗಾಗಲೇ ಶಾಸಕರ ಜೊತೆ ಒಂದು ಎರಡು ಮೂರು ಬಾರಿ ಚರ್ಚೆ ಮಾಡಿದ್ದೀನಿ. ಮೆಂಬರ್ ಜೊತೆನೂ ಇವತ್ತಿಗೆ ಒಳಗೆ ಚರ್ಚೆ ಮಾಡೈತಿ. ಅವ್ರನ್ನೂ ಮೀಟಿಂಗ್ ಕರೆದು ಈ ಸ್ವತ್ತು ಇಲ್ದನ ಖರೀದಿ ಹೆಂಗೆ ಮಾಡಕ್ಕೆ ಬರ್ತೈತಿ ಮತ್ತು ನಿಮ್ಗೆ ರೊಕ್ಕ ಹೆಂಗೆ ಕೊಡ್ಸಾಕ ಸಾಧ್ಯ ಐತಿ, ಇದ್ರ ಬಗ್ಗೆನೂ ಅವ್ರು ಕೂಡ ಚರ್ಚೆ ಮಾಡ್ತೇನೆ. ಕೂಡ ಯಾರು ಬೇಕು ಹೇಳಾಕೋ? ಹಾ, इथं आणि कोण कंप्लीट झालेले कोण असेल तर सांग की.
ನನ್ನ ಹೆಸರು ಹೇಳಿದ್ರು ನನ್ನ ಹೆಸರು ತಗೊಂಡು ಅಂತ.
ಹಾ, ಸಂಗಪ್ಪಣ ನಿಮ್ಮ ಹುಡುಗ್ರಿ, ಅವ್ನ್ ಅವ್ನ್ ಕೊಡ್ರಿ, ಅವ್ನ್ ಕೂಡ. ಈಗ ಸದ್ಯಕ್ಕರ ಅಂಗಡಿ ಬಂದೈತಿಲ್ರಿ, ಈ ಕಡೆ ಚಾಲು ಮಾಡಿದ್ರಿ, ಅದಕ್ಕೆ ಆದ. ಮತ್ತೆ ಯಾರು ಕೊಡ್ತಾರೆ ಆ ಕಡೆಯಿಂದ? ಶೇಖರ.
ಮತ್ತೆ ಯಾರು? ಸೋನು ಮ್ಯಾಗ ಬರಂಗಿಲ್ಲ. ಏ ಸೋನು, ಆ ಕಾಳೆ ಮತ್ತೆ ಯಾರ್ದಾರ ಹೇಳಿ ಕೂಡ. ಸೋನು, ನೀ ಅವ್ನ ಕೂಡ ಕೆಲಸ ಮಾಡಪ್ಪ. ಹಾ, ಮತ್ತಿದು ಅಟ್ಲೀಸ್ಟ್ ಎರಡು ದಿವ್ಸಕ್ಕೊಮ್ಮೆ ನೀವು ಬಂದು ನಮಗೆ ರಿಪೋರ್ಟ್ ಮಾಡ್ಬೇಕಾ? ನಾವು ಏನೇನಾಗೈತೆ ಅವ್ನು ಕೇಳಾರ. ಈಗ ಯಾರ್ಯಾರ ಹೆಸರು ಹೇಳಿಲ್ಲ, ಎರಡು ದಿವ್ಸಕ್ಕೊಮ್ಮೆ ಒಂದಿನ ಬಿಟ್ಟು ಒಂದಿನ ಬಂದು ನಮ್ಗೆ ಹೇಳಬೇಕು. ಮುನ್ಸಿಪಾಲ್ಟಿ ಪರ್ಮಿಷನ್ ಕೊಟ್ಟಿಲ್ಲ ಅಂತೇಳಿ ಇನ್ನೊಮ್ಮೆ ಚರ್ಚೆನೇ ಆಗಿರ್ಬಾರ್ದು. ನಾವು ಅನ್ಕಿ ಪರ್ಮಿಷನ್ ಕೊಡಾಕ ನಿಮ್ಮ ಪೇಪರ್ ಬಂದು ಹೋಗ್ಲಿ, ಒಬ್ಬವರೇ ಅರ್ಜಿ ಕೊಟ್ಟಿರಿ ಹೇಳ್ರು. ಇವತ್ತಿನ ತನ ಒಬ್ಬವರೇ ಮುನ್ಸಿಪಾಲ್ಟಿಗೆ ಅರ್ಜಿ ಕೊಟ್ಟಿದ್ದೀರಿ ಪರ್ಮಿಷನ್ ಬೇಕಂತ ಹೇಳಿ. ಬೇಡ, ಇದಕ್ಕಿಂತ ಕೆಟ್ಟ ಕೇಳ್ತೆ ನಿಮಗೆ. ತೆಗ್ಯಾಕು ಪರ್ಮಿಷನ್ ಬೇಕು, ಅದನ್ನೇ ಕೊಟ್ಟಿದ್ದೀರೇನ? ಮತ್ತೆ ಮುನ್ಸಿಪಾಲ್ಟಿ ಪರ್ಮಿಷನ್ ಕೊಟ್ಟಿಲ್ಲ ಅಂತ ಹೇಳ್ಕೋತ ಅಡ್ಡಾಡ್ತೀರಿ. ಆ ನಾಲಿಗೆರಿ ಹೆಂಗೆ ಎತ್ತೈತ್ರು ಅದ? ಹಾ, ನಾಲಿಗೆಲೆ ಎತ್ತಬೇಕಲ್ಲ, ತೆಗಿಬೇಕಾದ್ರು ಪರ್ಮಿಷನ್ ಬೇಕಲ್ಲ ಮುನ್ಸಿಪಾಲ್ಟಿ ಅದನ್ನರಿ ಕೇಳಿದ್ರಿ. ನಿಮ್ ಗಾಡಿಗಳು ತಕ್ಕೋಬೇಕಾದ್ರೆ ಪರ್ಮಿಷನ್ ಬೇಕಲ್ಲ.